ಇವತ್ತು ನೀವು ನನ್ನೊಟ್ಟಿಗೆ ಕೆಲಸಕ್ಕೆ ಬನ್ನಿ ಆಯಿತಾ. ನಾನೊಂದು ಎಂಟು ಗಂಟೆಗೆ ಮನೆಯಿಂದ ಹೊರಡ್ತೇನೆ. ಎಂಟು ಐದಕ್ಕೆಲ್ಲ ಬಸ್ ಬರ್ತದೆ, ಬಸ್ ಸ್ಟಾಪ್ ಹತ್ರವೇ ಇದೆ. ಆ, ಇಲ್ಲಿ ಬಸ್ ಇದೆ ಹೇಗೆ ಅಂದರೆ ಕ್ರಮದಲ್ಲಿ ಬರ್ತದೆ. ಅದು ಗೊತ್ ಲೇಟ್ ಆದರೂ ಸಹ ಈ ಬೋರ್ಡಲ್ಲಿ ನೋಡ್ಬೋದು, ಮತ್ತು ಗೂಗಲ್ ಮ್ಯಾಪಲ್ಲಿ ಸಹ ಗೊತ್ತಾಗ್ತದೆ. ನಾನು ನಾಲ್ಕು ನಂಬರ್ ಬಸ್ಸಲ್ಲಿ ಹೋಗುದು. ಇದು ಡಬಲ್ ಡೆಕ್ಕರ್ ಬಸ್ ಆಯಿತಾ. ಇದರಲ್ಲಿ ಹತ್ತಿ ನಾನು ಮೇಲೆ ಹೋದೆ. ಮೇಲೆ ಹೋಗುವಾಗ ಇವತ್ತೇನು ರಶ್ ಇರಲಿಲ್ಲ, ತುಂಬ ಕಮ್ಮಿ ಜನ ಇದ್ರು. ಮತ್ತೆ ಬಸ್ಸಲ್ಲಿ ಕುತ್ಕೊಳ್ಳುವಾಗ ನಾವು ಸುಮ್ಮನೆ ಕುತ್ಕೊಳ್ಬೇಕಲ್ಲ, ಅದಕ್ಕೆ ಒಂದು ಚುಯಿಂಗಮ್ ತಿಂತೇನೆ. ಮತ್ತೆ ಇಲ್ಲಿ ಬಸ್ ಲೇನ್ ಉಂಟಲ್ಲ, ಆ, ಅದು ಬೆಸ್ಟ್ ಕಾರಲ್ಲಿ ಹೋಗೋದಕ್ಕಿಂತ ಸಹ. ಎಷ್ಟೇ ಟ್ರಾಫಿಕ್ ಇದ್ರೂ ಆ ಬಸ್ ಲೇನಲ್ಲೇ ಮುಂದಕ್ಕೆ ಹೋಗ್ತವೆ, ಯಾರು ಅಡ್ಡ ಬರುವುದಿಲ್ಲ ಆ ಲೇನಿಗೆ. ಕೊರೋನಾ ಬಂದು ಒಂದು ಒಳ್ಳೆದಾದದ್ದು ಮನೆಯಲ್ಲೇ ಕೆಲಸ ಮಾಡಲಿಕ್ಕೆ. ಆದರೆ ಒಂದು ದಿವಸ ಆಫೀಸಿಗೆ ಹೋಗಬೇಕು, ಎಂಥದ ಟೀಮ್ ಬಿಲ್ಡಿಂಗ್ ಅಂತೆ. ಆಫೀಸಲ್ಲಿ ಒಬ್ಬರು ಸಹ ಮುಖ ನೋಡಿ ಮಾತಾಡೋದು ನಾನು ನೋಡಲಿಲ್ಲ. ನಮ್ಮಷ್ಟಕ್ಕೆ ನಾವು ನಮ್ಮದು ಕೆಲಸ ಮಾಡೋದು. ಆ, ಜಾಸ್ತಿ ಕೆಲಸ ಮಾಡೋದಕ್ಕಿಂತ ಅಲ್ಲಿ ಕೂತ್ಕೊಂಡು ಚಹಾ ಕುಡಿಯೋದು, ತಿಂಡಿ ತಿನ್ನೋದು, ಆ, ಆ, ಒಂಚೂರು ಕೆಲಸ ಮಾಡೋದು ಅದೇ ಆಗ್ತದೆ. ಯಾಕೆಂದರೆ ಇದು ಟ್ರಾವೆಲ್ ಮಾಡಿ ಬಚ್ಚಿ ಹೋಗ್ತದೆ ಆಯಿತಾ. ಆಫೀಸಿಗೆ ಬಂದು ಸ್ವಲ್ಪ ಹೊತ್ತು ಲ್ಯಾಪ್ಟಾಪ್ ಕುಟ್ಟುವಾಗಲೇ ಹಸಿವು ಶುರು ಆಗ್ತದೆ. ಮಧ್ಯಾಹ್ನ ಸಹ ಆಗುವಾಗ ಇಲ್ಲೇ ಒಂದು ಕೆಳಗೆ ಕ್ಯಾಂಟೀನ್ ಉಂಟು, ಅಲ್ಲಿ ಹೋಗಿ ಆ, ಇವ್ರದ್ದು ಊಟವೇ ಬೇರೆ ಆಯಿತಾ. ಎಲ್ಲ ಪದಾರ್ಥ, ಚೀಸು, ಆಮೇಲೆ ತರಕಾರಿ ಎಲ್ಲ ಮಿಕ್ಸ್ ಮಾಡಿ ಆ, ಎಂಥದ ಚಿಕನ್ ಜಂಬಲಾಯ ಅಂತೆ, ಒಟ್ರಾಶಿ ಜಿಂಬಲಿಕ ಮಾಡಿ ಬಿಟ್ಟಿದ್ದಾರೆ. ಮತ್ತು ಈ ಒಂದು ಪೊಟೆಟೊ ಉಂಟಲ್ಲ, ಅದು ಅವ್ರದ್ದು ನಾವು ಅನ್ನ ತಿನ್ನುವಾಗೆ. ಮತ್ತು ಒಂದು ತೋರ್ಟಿಲ್ಲ ಕೊಟ್ಟಿದ್ರು, ಅದನ್ನೇ ನಾನು ರ್ಯಾಪ್ ಮಾಡಿ ಬಟಾಟೆ ಎಲ್ಲ ತಿಂದು ಹೊಟ್ಟೆ ಫುಲ್ ಮಾಡಿಕೊಂಡು ಮತ್ತೆ ವಾಪಸ್ಸು ಕೆಲಸಕ್ಕೆ ಹೋದೆ. ಕೆಲಸ ತುಂಬ ಮಾಡಿದ್ದೆ, ತುಂಬ ಸಾಕಾಯಿತು. ಈಗ ಮತ್ತೆ ಮರಳಿ ಗೂಡಿಗೆ ಹೋಗ್ತಾ ಇದ್ದೇನೆ.